ದೇಶದ ಆರ್ಮಿಗೆ ಏನು ಸೆಲೆಕ್ಷನ್ ಆಗಿದೆ ಅಂದ್ಬಿಟ್ಟು ನಮ್ಮ ವರದಿಗಾರ ಅಂತ ನಮ್ಮ ಶಂಕರ್ ಅವರು ನನಗೆ ಮಾಹಿತಿ ತಿಳಿಸಿದರು. ಇವತ್ತು ನನಗೆ ಇಂಪಾರ್ಟೆಂಟ್ ಕೆಲಸ ಇತ್ತು ಸಹ ನನಗೆ ಯೋಧರಲ್ಲಿ ಸೇರ್ತಾ ಇರೋದು, ಅಲ್ಲಿಂದ ಮತ್ತೆ ವಾಪಸ್ ಬರ್ತಾ ಇರೋದು ನೋಡಿದ್ರೆ ಬಹಳ ಖುಷಿ ಆಗುತ್ತೆ. ಯಾಕಂದರೆ ಇದು ನಮ್ಮ ಕೋಲಾರದಿಂದ ಇವಾಗ ಹಿರಿಯರಿದ್ದಾರೆ, ಪಾಪ ನಿವೃತ್ತಿ ಆಗ್ಬಿಟ್ಟು ಬಂದಿದ್ದಾರೆ. ಅಲ್ಲಿ ಏನು ವಾತಾವರಣ ಇದೆ, ಎಷ್ಟು ಕಷ್ಟ ಇದೆ ಅವರು ಹೇಳೋದು ಅವ್ರಿಗೆ ಗೊತ್ತಾಗೋದು, ನಮ್ಗೆ ಗೊತ್ತಾಗೋಲ್ಲ. ನಾವು ಇಲ್ಲಿ ಬೇಕಾದರೆ ನಾಲ್ಕು ಭಾಷಣ ಮಾಡ್ಬೋದು, ನಾಲ್ಕು ಹೇಳ್ಬೋದು ಅವ್ರಿಗೆ, ಅಲ್ಲಿಂದ ಬೇಕಾದರೆ ಶುಭಾಶಯ ಕಳಿಸ್ಬೋದು ಹೊರತು ನಾವು ಅಲ್ಲಿ ಹೋಗಿ ಕೆಲಸ ಮಾಡೋಕ್ಕೆ ನಮ್ಮ ಕೈಯಲ್ಲಿ ಆಗೋಲ್ಲ. ಆದ್ದರಿಂದ ಇವತ್ತು ನಮ್ಮ ಈ ಕೋಲಾರ ಜಿಲ್ಲೆ ಹಟ್ಟಿ ಗ್ರಾಮದಿಂದ ಈ ವಿಜಯ್ ಕುಮಾರ್ ಅಂತ ಯುವಕ ಇವತ್ತು ಸೆಲೆಕ್ಷನ್ ಅಂದರೆ ಇಷ್ಟು ದೊಡ್ಡ ಹೆಮ್ಮೆ ಯಾವುದೂ ಇಲ್ಲ. ನಮಗೆಲ್ಲ ಖುಷಿ ಆಗಬೇಕಿತ್ತು. ನಾನು ಏನು ಹೇಳೋದಂದರೆ, ಈ ಪುಟಾಣಿ ಮಕ್ಕಳು ಏನಿದ್ದಾರೆ ಇದರಲ್ಲಿ I A S ಆಗ್ಬೋದು, I P S ಆಗ್ಬೋದು, ಕೆ ಎ ಎಸ್ ಆಗ್ಬೋದು, I F C ಆಗ್ಬೋದು, ಶಿಕ್ಷಕರಾಗ್ಬೋದು, ಎಲ್ಲ ಆಗ್ಬೋದು. ನೀವು ಇವತ್ತು ದೇವರಂತ ನಂಬ್ಕೊಂಡಿರೋದು ಶಿಕ್ಷಕರಿಗೆ. ಆ ಶಿಕ್ಷಕರು ಅವ್ರಿಗೆ ದೇವರೇ. ತಂದೆ ತಾಯಿ ಆದಮೇಲೆ ನೀವೇ ಅದಕ್ಕೆ ಜವಾಬ್ದಾರಾಗಿರ್ತಾರೆ. ದಯವಿಟ್ಟು ಈ ಮಕ್ಕಳಿಗೆ ಈ ಯುವಕ ಯಾವಾಗ ಮಿಲಿಟರಿ ಸೆಲೆಕ್ಟ್ ಆಗ್ತಾರೆ ಅಂತ ಇದೇ ಊರಿಂದ ನೀವು ಶಿಕ್ಷಕರು ಇನ್ನೂ ಸುಮಾರು ಹುಡುಗರಿಗೆ ಇಲ್ಲಿಂದ ಕಳಿಸ್ಬೇಕು ಅಂತದ್ದು ನಮ್ಮ ಉದ್ದೇಶ. ಎಲ್ಲನ ಇರಲಿ, ಇವತ್ತು ನಮ್ಮ ಕರ್ನಾಟಕ ಟಿಪ್ಪು ಸುಲ್ತಾನ್ ವತಿಯಿಂದ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಯಾರನ್ನ ಅಂತ ಶಿಕ್ಷಕಿ ಇಲ್ಲ, ಅವ್ರ ಹತ್ರ ಹಣ ಇಲ್ಲ, ಅವ್ರು ಓದೋಕ್ಕಾಗಲ್ಲ ಅಂದರೆ ಅದು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಯಾವಾಗೂ ಸದ್ದ ಇರ್ತೀವಿ ಅಂತ ಬಿಟ್ಟು ನಿಮ್ಮ ಮುಂದೆ ಎಲ್ಲ ನಾನು ಮಾತು ಕೊಡೋಕೆ ಹೇಳ್ತಾ ಇದ್ದೀನಿ. ಅದೇ ರೀತಿ ಯುವಕರು ಯುವಕರು ಈ ಥರ ಅಲ್ಲಿ ಹೋಗ್ಬಿಟ್ಟು ನಮ್ಮ ಗಡಿ ಅವರು ಕಾಯೋದು ಬಹಳ ಉತ್ತಮವಾಗಿ ಕಾಯಬೇಕು. ಈ ನಮ್ಮ ಕೋಲಾರ ಜಿಲ್ಲೆ ಹೆಸರು ತಗೋಬೇಕು ಅಂತ ಬಿಟ್ಟು ನಮ್ಮ ವಿಜಯಕುಮಾರ್ ಅವ್ರಿಗೆ ನಾನು ಒಂದು ಕಿವಿ ಮಾತು ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಕೋಲಾರ ಹೆಸರು ಯಾವಾಗ ಉತ್ತಮ ಇರಬೇಕು, ಇದು ಬಂಗಾರದ ಗಡಿ ಬಂಗಾರದೇ ಇರಬೇಕಂತದ್ದು ನಮ್ಮ ಉದ್ದೇಶ. ದಯವಿಟ್ಟು ಹೋಗಿ ಬರಲಿ, ದೇವರ ಆಶೀರ್ವಾದ ಕೊಡಲಿ. ಇನ್ನು ಮುಂದೆ ಪ್ರಮೋಷನ್ ಪ್ರಮೋಷನ್ ಆಗಿ ಮುಂದೆ ಬಂದ್ಬಿಟ್ಟು ಒಳ್ಳೆ ಮಿಲಿಟರಿಯಲ್ಲಿ ಸೇರಲಿ ಜನ ಅಂತ ಹೇಳ್ಬಿಟ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಷ್ಟವಾದ ದಿವಸ. ಇಂಥ ಹುಡುಗನು ಆರ್ಮಿಗೆ ಸೆಲೆಕ್ಟ್ ಆಗಿದ್ದಾನೆ ಅಂದರೆ ಸಂತೋಷ. ಆರ್ಮಿ ಅಂದರೆ ಎಷ್ಟೋ ಇದು ಇದೆ. B S F, C S F, C R P F, I C I T B P, Assam rifle, ಇದೆಲ್ಲ ಆರ್ಮಿನೇ. ಎಲ್ಲ ಹೈಯೆಸ್ಟ್ ಡ್ಯೂಟಿ. ಅದು ಒಂದು ಜಾಗದಲ್ಲಿ ಇರೋರಂಗಿಲ್ಲ ಯಾರೂ. ಎಲ್ಲ ಕಷ್ಟಪಟ್ಟು ಕೆಲಸ ಮಾಡಿದ್ರೇ. ಅಲ್ಲಿ ಹೋದರೆ ಸುಳ್ಳು ಅನ್ನೋದು ಬರೋಲ್ಲ, ಸುಳ್ಳು ಹೇಳೋಕೆ ಬರೋಲ್ಲ, ಧೈರ್ಯ ಇರುತ್ತೆ, ಎಲ್ಲ ಇರುತ್ತೆ. ಅಷ್ಟೊಂದು ಸಾಹಸ ಯಾರಿಗೂ ಇರೋಲ್ಲ. ಅವ್ರು ಬೇಕಾದರೆ ಇನ್ನೂ ಮುಂದಕ್ಕೆ ಓದಲೂಬೋದು. ಅಲ್ಲಿ ಓದೋದಕ್ಕೆ ಚಾನ್ಸ್ ಕೊಡ್ತಾರೆ. I A S, I P S ಮಾಡ್ಬೋದು. ಅಂದರೆ ಇವನ ಅದೃಷ್ಟ ಚೆನ್ನಾಗಿದೆ, ಎತ್ಕೊಂಡೋಗಿ ಕಾಶ್ಮೀರ ಹಾಕ್ಬಿಟ್ರು, ಜಮ್ಮು ಕಾಶ್ಮೀರ. ನಾನು ಇದೇ ಪೋರ್ಷನಲ್ಲಿ ಇದ್ದವನು. ಒನ್ not to battalion ಬೆಂಗಳೂರಿನಲ್ಲಿ ಟ್ರೈನಿಂಗು, ಆಲ್ ಇಂಡಿಯಾನೇ ಸುತ್ಕೊಂಡು ಬಂದೆ.
ಆದರೆ ಇವಾಗ್ಲೂ ಪೆನ್ಷನ್ ಬರ್ತಾಯಿದೆ, ಪೆನ್ಷನಲ್ಲಿ ಇರ್ತಾಯಿದ್ದೀನಿ. ಇವತ್ತು ಒಳ್ಳೆಯ ಪೇಮೆಂಟು ಚೆನ್ನಾಗೈತೆ, ಎಲ್ಲ ಅನುಕೂಲ ಚೆನ್ನಾಗೈತೆ. ಇನ್ನು ಮುಂದಕ್ಕೆ ಹೋಗಿ ದೇಶ ಸೇವೆ ಮಾಡಿದರೆ ಇನ್ನೂ ಒಳ್ಳೆಯ ಬುದ್ಧಿ ಬರುತ್ತೆ. ಇಷ್ಟು ಮಾತ್ರ ಹೇಳಿ ನಾನು ಮುಗಿಸುತ್ತೇನೆ. ಧನ್ಯವಾದ.
ನಮ್ಮೂರಿನ ಯುವಕನಿಗೂ ನಾನು ಅಭಿನಂದನೆಗಳು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಈಗ ನಮಗೊಂದು ನೋವಿತ್ತು, ನಮ್ಮೂರಲ್ಲಿ ಯಾರೂ ಯೋಧರಿರಲಿಲ್ಲ. ಫಸ್ಟು ನಮ್ಮ ತುಳಸಿರಾಮಣ್ಣ ಆದಮೇಲೆ ನಮ್ಮ ಚಲಪತಣ್ಣ ಹೋಗ್ಬಿಟ್ಟು ಬಂದರು. ಬೇರೆ ಊರಲ್ಲೆಲ್ಲ ಯೋಧರಿದ್ದರು, ಅದು ನಮ್ಮೂರಲ್ಲಿ ಇರಲಿಲ್ಲ. ಆ ನೋವನ್ನ, ಇದನ್ನು ನಮ್ಮ ವಿಜಯ್ ಕುಮಾರ್ ಅವ್ರು ತಿಳಿಸಿದ್ದಾರೆ. ಅವ್ರಿಗೆ ಧನ್ಯವಾದ ತಿಳಿಸ್ತಾ, ಮತ್ತು ನೀನು B S F ಹೋಗ್ತಾಯಿದ್ದೀಯಾ, ನಿನ್ನ ಮಾದರಿ ಇಟ್ಕೊಂಡು ನಮ್ಮ ಗ್ರಾಮದಲ್ಲಿ ಇನ್ನೂ ಹಲವಾರು ಯುವಕರು ಸೇನೆಗೆ ಸೇರಬೇಕಂತ ಆಸೆ ಪಡಬೇಕು. ಆ ಥರ ಅವ್ರಿಗೆ ಮಾದರಿಯಾಗಿ ನೀನು ದೇಶ ಸೇವೆ ಮಾಡ್ತಾ ಊರಿಗೆ ಕೀರ್ತಿ ತರಬೇಕಂತ ಹೇಳ್ಬಿಟ್ಟು ಆಶಿಸ್ತಾ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು, ಅದೇ ರೀತಿಯಾಗಿ ನಮ್ಮ ಗ್ರಾಮದ ಯುವ ವಿದ್ಯಾರ್ಥಿಗಳಾದ ವಿದ್ಯಾರ್ಥಿಗಳು ಮತ್ತು ಈ ಒಂದು ಸಮಾರಂಭದ ಕೇಂದ್ರ ಬಿಂದು ಆದಂಥ ವಿಜಯ್ ಅವ್ರಿಗೂ ಮತ್ತು ಇಲ್ಲಿ ಸೇರಿರುವ ಎಲ್ಲ ಪುಟಾಣಿ ಮಕ್ಕಳಿಗೂ ಸಹ ನಾನು ನನ್ನ ಸ್ವಾಗತವನ್ನು ಕೋರ್ತಾ, ಏನು ಈ ದಿನ ನಾಳೆ ವಿಜಯ್ ವಿಜಯ್ ಅವರು B S F ಅಂದರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ಗೆ ನಮ್ಮ ಒಂದು ಕುಗ್ರಾಮ, ಈ ಕುಗ್ರಾಮದಲ್ಲಿ ಮೊದಲು ತುಳಸಿರಾಮಣ್ಣವರಾದಿಯಾಗಿ ಸಿ ಆರ್ ಪಿ ಎಫ್ನಲ್ಲಿ ಚಲಪತಿ ಅಣ್ಣವರಾಗಿ ಆಯ್ಕೆಯಾಗಿ ಅವರು ಸೇವೆಯನ್ನು ಮಾಡಿ ನಿವೃತ್ತಿಯಾಗಿ ಬಂದಿದ್ದಾರೆ. ಈಗ ಗುರುರಾಜ್ ಅವರು ಹೇಳ್ದಂಗೆ ನಮ್ಮ ಗ್ರಾಮದಲ್ಲಿ ಶಿಕ್ಷಕರು, ಪೊಲೀಸರು ಮತ್ತು ಎಲ್ಲ ಈ ಹೆಲ್ತ್ ಡಿಪಾರ್ಟ್ಮೆಂಟ್ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಇದ್ದರೂ ಸಹ ಈ ಆರ್ಮಿಯಲ್ಲಿ ಯಾರೂ ಇರಲಿಲ್ಲ ಅಂತ ಒಂದು ಕೊರಗಿತ್ತು. ಅದು ಅದನ್ನು ನಮ್ಮ ಗ್ರಾಮದ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಅನೇಕ ಕಷ್ಟಗಳನ್ನು ಅನುಭವಿಸ್ತಾ, ಬಹುಶಃ ವಿಜಯ್ ಅವರು ಆ ತೋಟ ಬಿಟ್ಟು ಊರ ಕಡೆ ಬಂದಿರೋದನ್ನೇ ನಾವು ನೋಡಿರೋದು ಕಡಿಮೆ. ಏನಾದರೂ ಅವನ ಕೆಲಸ ಇತ್ತಂದರೆ ತೋಟದ ಕಡೆ ನೋಡಿಕೊಂಡು ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನವನ್ನು ಕೊಟ್ಟು ಅವನು ಒಂದು ಚಿಕ್ಕ ವಯಸ್ಸಿಗೆ ಒಂದು ಗುರಿಯನ್ನು ಮುಟ್ಟಿದ್ದಾನೆ. ಆ ಗುರಿಯನ್ನು ಮುಟ್ಟಿದ್ದಾನೆ. ಈಗ ಮತ್ತೆ ಅದರಲ್ಲಿ ಸಾಧನೆ ಮಾಡೋದಕ್ಕೆ ಇವತ್ತಿನ ದಿನ ಏನು ನಾಳೆ ನಮ್ಮ ಗ್ರಾಮದಿಂದ ಜಮ್ಮು ಕಾಶ್ಮೀರದಲ್ಲಿ ಅವ್ರನ್ನ ಎರಡು ವರ್ಷಗಳ ಕಾಲ ಟ್ರೈನಿಂಗ್ಗೆ ಕರೆಸ್ಕೊತಾ ಇದ್ದಾರೆ. ಆ ಒಂದು ತರಬೇತಿಯಲ್ಲಿ ಅವರು ಎಷ್ಟೇ ಒಂದು ಕಠಿಣ ಒಂದು ಟ್ರೈನಿಂಗನ್ನು ಕೊಟ್ಟರೂ ಸಹ ನಿನಗೆ ಈಸಿ ಇರುತ್ತೆ. ಯಾಕೆಂದರೆ ನೀನೇನು ತಿಂದ್ಕೊಂಡು ಓಡಾಡ್ಕೊಂಡಿದ್ದಿದ್ರೆ ನೀನು ಬಹುಶಃ ಕಷ್ಟ ಆಗ್ತಾಯಿತ್ತು. ನೀನು ಬೆಳಗ್ಗೆ ಐದು ಗಂಟೆಗೆ ಎದ್ದು ನೀನು ಗದ್ದೆಗಳಲ್ಲಿ ತೋಟಗಳಲ್ಲಿ ಕೆಲಸ ಮಾಡಿಕೊಂಡು ನಿನ್ನ ಮೈಯನ್ನು ಆಗಲೇ ಈಗಾಗಲೇ ಕರಗಿಸಿದ್ದೀಯ. ನಿನಗೆ ಬಹುಶಃ ಅಲ್ಲಿ ಕಷ್ಟ ಆಗುವಂಥ ಅನುಭವಗಳು ಕಡಿಮೆ ಇರುತ್ತೆ. ನೀನೇನಾದರೂ ತಿಂದ್ಕೊಂಡು ಓ ಓದ್ಕೊಂಡು ಬಹುಶಃ ನಿನ್ನ ಮೈನೇನಾದರೂ ಬೆಳೆಸಿದ್ದಿದ್ರೆ ಅಲ್ಲಿ ನಿಮಗೆ ಕಷ್ಟ ಆಗ್ತಾಯಿತ್ತು. ನಿನಗೆ ಯಾವುದೇ ಕಾರಣಕ್ಕೆ ಅವ್ರು ಎಷ್ಟೇ ಕಠಿಣ ಒಂದು ತರಬೇತಿಯನ್ನು ಕೊಟ್ಟರು ನಿನಗೆ ಕಷ್ಟ ಅನಿಸೋದಿಲ್ಲ.
ಇದೇ ರೀತಿಯಾಗಿ ನಿನ್ನ ಒಂದು ರೀತಿಯಲ್ಲಿ ಇನ್ನೂ ನಮ್ಮ ಗ್ರಾಮದಲ್ಲಿ ಅನೇಕ ಯುವಕರಿದ್ದಾರೆ, ಅವ್ರಿಗೂ ಸಹ ನೀನು ಅಲ್ಲಿ ಹೋಗಿ ತರಬೇತಿನಲ್ಲಿದ್ದರೂ ಸಹ ನಿನ್ನ ಸಲಹೆ ಸೂಚನೆಗಳನ್ನು ಕೊಟ್ಟು ಅವರು ಯಾವ ರೀತಿ ನೀನು ಯಾವ ರೀತಿ ನಾನು ನೋಡಿದ್ದೀನಿ. ಬಹುಶಃ ಐದು ಗಂಟೆ ನಾಲ್ಕು ಗಂಟೆಗೆ ಈ ಅರ್ಲಕುಂಟೆ ಗ್ರಾಮದ ಹತ್ರ ಹೋಗ್ತಾ ಇದ್ದೆ ಸೈಕಲ್ ತೊಗೊಂಡು. ನಾನು ಯೋಗಕ್ಕೆ ಹೋಗ್ಬೇಕಾದ್ರೆ ನೋಡಿದೆ, ನಾನು ಅಷ್ಟೊತ್ತಿಗೆ ಸೆಲೆಕ್ಷನ್ ಆಗಿರಲಿಲ್ಲ. ನಿನ್ನ ಒಂದು ಎಲ್ಲ ಅನುಭವಗಳನ್ನು ನಮ್ಮ ಗ್ರಾಮದ ಅನೇಕ ಯುವಕರಿಗೆ ತಿಳಿಸೋದ್ರ ಮುಖಾಂತರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿನ್ನ ಜೊತೆಯಲ್ಲಿ ಆ ಒಂದು ಸೇನೆಗೆ ಸೇರ್ಪಡೆ ಆಗಲು ಅವ್ರಿಗೆ ನೀನು ಉತ್ತೇಜನ ನೀಡಬೇಕಾಗಿ ನಿನ್ನಲ್ಲಿ ನಾವು ಕೇಳ್ಕೊತಾ ಇದ್ದೀರಿ. ಮತ್ತು ಏನು ಇವತ್ತು ನೀನು ಈ ದೇಶ ಸೇವೆ ಮಾಡೋಕ್ಕೆ ಹೋಗ್ತಾ ಇದೀಯಾ, ಬಹುಶಃ ನೀನು ನಿಂದು ಎಜುಕೇಷನ್ನು ಇದೆ, ಮುಂದೆ ಸೇನೆಯಲ್ಲಿ ಒಂದು ಒಳ್ಳೆಯ ಉನ್ನತವಾದ ಅಧಿಕಾರಿ ಆಗಲಿ ಅಂತೇಳಿ ನಾನು ಗ್ರಾಮದ ಪರವಾಗಿ ಮತ್ತು ಇಲ್ಲಿ ನೆರೆದಿರುವಂಥ ಎಲ್ಲರ ಪರವಾಗಿ ಆ ಭಗವಂತನಲ್ಲಿ ಆ ಶಕ್ತಿ ನಿಮಗೆ ನೀಡಲಿ ಅಂತ ನಾನು ಕೇಳ್ಕೊತ, ಮುಂದೆ ನಿಮ್ಮ ಕುಟುಂಬವನ್ನು ಇನ್ನೂ ಒಳ್ಳೆಯ ರೀತಿಯಲ್ಲಿ ಪೋಷಣೆ ಮಾಡಿ ನಮ್ಮ ಗ್ರಾಮಕ್ಕೂ ಸಹ ನೀನು ಕೀರ್ತಿ ತರಬೇಕು. ಇನ್ನು ನಾವು ಈ ಶಾಲೆಯಲ್ಲಿ ಯಾಕೆ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ ಅಂತ ಹೇಳಿದ್ರೆ, ವಿಜಯ್ ಕುಮಾರ್ ಬಂದು ಈ ಶಾಲೆಯ ನಮ್ಮ ಶಿಕ್ಷಕರಿದ್ದಾರೆ, ಇವರು ಶಿಷ್ಯ, ಅದರಿಂದ ಇಲ್ಲೇ ಆ ಮಕ್ಕಳಿಗೂ ಒಂದು ಸಲ ಉತ್ತೇಜನ ನೀಡ್ದಂಗೆ ಆಗುತ್ತೆ. ಸರ್ ಸಣ್ಣದಾಗಿ ಒಂದು ಕಾರ್ಯಕ್ರಮ ಮಾಡ್ಬಿಡೋಣ, ಅವರು ವಿಜಯ್ ಅವ್ರು ನಾಳೆ ಹೋಗ್ತಾರೆ ಅಂದರೆ ನೀವು ಹೊರಡೆ ಸಮಯದಲ್ಲಿ ಆಯ್ತು ಸರ್ ಮಾಡೋಣ ಅಂತೇಳಿ ನೀವು ಸಹ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಿಮಗೂ ಸಹ ಏನು ನಾವು ನಮ್ಮ ಶಾಲೆ ಇವತ್ತು ಇಡೀ ತಾಲೂಕಲ್ಲಿ ಮಾದರಿ ಆಗ್ತಾ ಇದೆ, ಅದು ಹೆಂಗೆ ಅಂತ ನಮಗೆ ಗೊತ್ತಾಗ್ತಾ ಇದೆ. ನಮ್ಮ ಶಾಲೆಯಿಂದ ಆರ್ ಟಿಗಾಗಲಿ ಬೇರೆ ಎಲ್ಲೂ ಸ್ಕೂಲ್ಗೆ ಹೋಗ್ತಾ ಇಲ್ಲ. ಏನಿದ್ರು ನಮ್ಮ ಶಾಲೆಯಿಂದ ಐದನೇ ತರಗತಿ ಹೋಗ್ಬೇಕಂದ್ರೆ ಮೊರಾರ್ಜಿ ದೇಸಾಯಿ ಮತ್ತು ನವೋದಯ ಈ ರೀತಿ ಶಾಲೆಯ ಪ್ರವೇಶ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಆ ಕಡೆಗೆ ಹೋಗ್ತಾ ಇದ್ದಾರೆ. ಮತ್ತು ನಮ್ಮ ಗ್ರಾಮದ ಏನು ಈ ಪುಟಾಣಿ ಮಕ್ಕಳು ಪೋಷಕರಿದ್ದಾರೆ, ನಮ್ಮ ಗ್ರಾಮದಲ್ಲಿ ನಲ್ವತ್ತು ಸಾವಿರ ಐವತ್ತು ಸಾವಿರ ಕೊಟ್ಟು ಬೇರೆ ಪ್ರೈವೇಟ್ ಸ್ಕೂಲ್ಗಳು ಕಳಿಸ್ತಾ ಇದ್ದಾರೆ. ನಾವೊಂದು ಎರಡು ಸಾವಿರ ನಮ್ಮ ಕೈಯಲ್ಲಿ ಆದಷ್ಟು ದುಡ್ಡು ನಾವು ಹಾಕ್ಕೊಂಡು ಒಬ್ಬ ಇಂಗ್ಲೀಷ್ ಮೇಡಮ್ನ ನಾವೇ ಆಯ್ಕೆ ಮಾಡ್ಕೊಳ್ಳೋಣ ಅಂತೇಳಿ ನಮ್ಮ ಗ್ರಾಮದಲ್ಲಿ ಎಲ್ಲರೂ ಮಕ್ಕಳ ಪೋಷಕರು ಸಭೆ ಕರೆದ ಸಭೆ ಸೇರಿ ನಮ್ಮ ಮಗು ನಮ್ಮ ಮಗುದು ಇಷ್ಟು ನಮ್ಮ ಮಗುದು ಇಷ್ಟು ಅಂತೇಳಿ ಹಣ ಹಾಕ್ಕೊಂಡು ಬಂಗಾರಪೇಟೆಯಿಂದ ಮೇಡಮ್ ಅವ್ರನ್ನ ಅತಿಥಿ ಶಿಕ್ಷಕರನ್ನ ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಅದಕ್ಕೂ ಸರ್ಕಾರ ಯಾವುದೇ ರೀತಿಯ ಒಂದು ಹಣ ಅಥವಾ ಏನು ಕೊಡ್ತಾ ಇಲ್ಲ. ನಮ್ಮ ಗ್ರಾಮದ ಮಕ್ಕಳ ಪೋಷಕರು ಕೊಡ್ತಾ ಇರ್ತಕ್ಕಂಥ ಹಣದಿಂದ ಇಂಗ್ಲೀಷನ್ನು ಕಲಿಸ್ಬೇಕು ಮಕ್ಕಳಿಗೆ, ಚಿಕ್ಕಂದಲ್ಲೇ ಇಲ್ಲಿ ಇಂಗ್ಲೀಷ್ ಕಲಿಬೇಕು. ಯಾಕಂದರೆ ನಮ್ಮ ಅಧ್ಯಕ್ಷರದ್ದು ಒಂದು ಕೊರಗಿತ್ತು, ಅವ್ರ ಮಕ್ಕಳು ಮತ್ತು ಇನ್ನೂ ಯಾರೋ ಒಂದು ಇಬ್ಬರು ಮೂವರನ್ನ ಕೇಳಿದ್ದಕ್ಕೆ ಇಂಗ್ಲೀಷ್ ಬರ್ತಾ ಇಲ್ಲ ನಮ್ಮ ಮಕ್ಕಳಿಗೆ ಅಂತೇಳಿ, ಆ ಕೊರಗು ಇರಬಾರ್ದು ಅಂತೇಳಿ ನಾವು ಇಂಗ್ಲೀಷ್ ಮೇಡಮನ್ನು ಸಹ ಈ ಶಾಲೆಗೆ ನೇಮಕ ಮಾಡ್ಕೊಂಡಿದ್ದೀವಿ. ನಾನು ಮಾಸ್ಟರ್ಗಳಿಗೆ ಇಷ್ಟ ಹೇಳ್ತೇನೆ, ಶಾಲೆಯ ಪರವಾಗಿ ಅಂತ ಬಂದಾಗ ನೀವು ಸರ್ ಹನ್ನೆರಡು ಗಂಟೆ ರಾತ್ರಿನಲ್ಲಿ ಕರೀರಿ, ನಾವು ಬಂದು ಶಾಲೆಗೆ ಏನು ಬೇಕೋ ಸಹಾಯ ಮಾಡೋಕ್ಕೆ ಸಿದ್ಧರಿದ್ದೀರಿ ಅಂತ ಹೇಳಿದ್ದೀನಿ. ನೀವು ಅಷ್ಟೇ ವಿಜಯ್ ಕುಮಾರ್, ನಿಮ್ಮ ಸ್ನೇಹಿತರಾಗಿರ್ಬೋದು, ನೀವಾಗಿರ್ಬೋದು. ನಾನು ಹೋಗಿ ಕೆಲ್ಸಕ್ಕೆ ಸೇರ್ಕೊಂಡ್ಬಿಟ್ಟಿದ್ದೀನಿ, ನಂದು ಮುಗೀತು ಅಂತ ತಿಳ್ಕೊಬೇಡಿ. ನಿಮ್ಮ ಉಸಿರಿರೋ ತನಕ ನೀವು ಕಲ್ತಿರೋ ಒಂದು ಶಾಲೆಯನ್ನು ಮರೆಯೋಕ್ಕೆ ಹೋಗಬೇಡಿ. ನಿಮ್ಮ ಕೈಯಲ್ಲಿ ಅದೇನಾಗುತ್ತೋ ಹಣ ಸಹಾಯ ಆಗ್ಬೋದು ಅಥವಾ ಬೇರೆ ರೀತಿಯಲ್ಲಿ ಏನೋ ಅದು ನಾನು ಇಷ್ಟೇ ಅಂತಲ್ಲ, ಒಂದು ನೂರು ರೂಪಾಯಿ ಆಗಲಿ ಒಂದು ಕಾರ್ಯಕ್ರಮ ಮಾಡಿಸೋದಾಗಲಿ ಈ ಶಾಲೆನ ಒಂದು ಉತ್ಪನ್ನ ಉನ್ನ ಉನ್ನತ ಸ್ಥಾನಕ್ಕೆ ಕೊಯ್ಕೊಂಡು ಕೊಂಡೊಯ್ಯೋದ್ರಲ್ಲಿ ನಿಮ್ಮದು ಬಹಳ ಪ್ರಮುಖ ಪಾತ್ರ ಇರುತ್ತೆ. ಯಾಕಂತ ಹೇಳಿದ್ರೆ ನೀನು ಇವತ್ತೇನು ಬಿ ಎಸ್ ಎಫ್ಗೆ ಹೋಗ್ತಾ ಇದೀಯಾ, ನಿನ್ನ ಮಾತನ್ನು ಒಂದು ನಾಲ್ಕು ಜನ ಕೇಳುವಂಥ ಹುಡುಗರು ನಿನ್ನ ಕೆಳಗಡೆ ಬಂದೇ ಬರ್ತಾರೆ. ಅದನ್ನು ಉಪಯೋಗಿಸ್ಕೊಂಡು ನಮ್ಮ ಗ್ರಾಮವನ್ನು ಅಭಿವೃದ್ಧಿ ಕಡೆ ಸರಿಪಡಿಸೋದ್ರ ಪ್ರಕಾರ ಕೂಡ ನೀನು ಗಮನ ಹರಿಸ್ಬೇಕಾಗುತ್ತೆ. ಮತ್ತು ಯಾರೇ ವಿದ್ಯಾಭ್ಯಾಸದಲ್ಲಿ ಮುಂದುವರಿತಾ ಇದ್ರೆ ನಿನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟೇನೋ ಅವ್ರಿಗೆ ಬುಕ್ಕು, ಪೆನ್ಸಿಲ್ಲು, ಪೆನ್ನು ಏನೋ ಒಂದು ಕೊಡಿಸೋದನ್ನು ಸಹಾಯ ಮಾಡುವ ಶಕ್ತಿ ಆ ದೇವರು, ಆ ಭಗವಂತ ನಿನಗೆ ನೀಡಲಿ ಅಂತ ಹೇಳಿ ಹೇಳಿ ಇಷ್ಟು ಮಾತನಾಡಲು ನನಗೆ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ವಂದಿಸಿ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಶಾಲೆ ಆವರಣದಲ್ಲಿ ಸೇರಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಒಂದು ಒಂದು ಒಳ್ಳೆಯ ದಿನ ಅಂದರೆ ತಪ್ಪೇ ಆಗಿಲ್ಲ. ಯಾಕಂದರೆ ನಾವು ಸ್ಕೂಲ್ಗೆ ಬರ್ತಾ ಇದ್ದಾಗ ಇಲ್ಲಿ ಏನೇನೂ ಇರಲಿಲ್ಲ. ಇವತ್ತಿನ ದಿನದಲ್ಲಿ ನಮ್ಮ ಶಿವರಾಜ್ ಸರ್ ಆಗಿರ್ಬೋದು, ವೆಂಕಟೇಶ್ ಸರ್ ಆಗಿರ್ಬೋದು, ಮತ್ತು ಮೇಡಮ್ ಹೆಸರು ಗೊತ್ತಿಲ್ಲ, ಮೇಡಮ್ ಆಗಿರ್ಬೋದು, ಮುಂಚೆ ಇದ್ದ ಮೇಡಮ್ನವರು ನಮ್ಮ ಸ್ಕೂಲನ್ನು ಒಂದು ಉನ್ನತ ಮಟ್ಟಕ್ಕೆ ತಂದಿದ್ದಾರೆ. ಯಾವತ್ತೂ ನಮ್ಮ ಸ್ಕೂಲಲ್ಲಿ ಮೊರಾರ್ಜಿ ಸ್ಕೂಲಲ್ಲಿ ಹೋಗಿ ಐದು ಜನ ಮಕ್ಕಳು, ಆರು ಜನ ಮಕ್ಕಳು ಸೆಲೆಕ್ಷನ್ ಆಗಿದೆ ಯಾವತ್ತೂ ನಾವು ಕಂಡಿಲ್ಲ. ನಾವೆಲ್ಲ ಆರ್ ಟಿ ಸ್ಕೂಲ್ಗೆ ಹೋಗ್ತಾ ಇದ್ದಾಗ ಹಿಂದ್ಗಡೆ ಬೆಂಚಲ್ಲಿ ಕೂತ್ಕೊಳ್ತಾ ಇದ್ದೀವಿ, ಏನು ಕ್ವಶನ್ ಕೇಳ್ಬಿಡ್ತಾರ ಅಂತ, ಕ್ವಶನ್ ಕೇಳ್ಬಿಡ್ತಾರೆ, ಮುಂದೆ ಕೂತ್ಕೊಳ್ಳಿ ಕ್ವಶನ್ ಕೇಳ್ತಾರಂತ. ಈಗ ನಮ್ಮ ಮಕ್ಕಳು ಮುಂದೆ ಕೂತ್ಕೊಳ್ಳೋಕ್ಕೆ ಒಂದು ಇದು ಮಾಡಿದ್ದಾರೆ. ಅದಕ್ಕೆ ಒಳ್ಳೆ ಒಳ್ಳೆ ನಮ್ಗೆ ಒಳ್ಳೆ ಒಳ್ಳೇದಾಯಿತು. ನಮ್ಮ ಶಿವರಾಜ್ ಸರ್ ಈ ಸ್ಕೂಲ್ ಕಡೆ ಗಮನ ಹೆಚ್ಚಿನ ಹೆಚ್ಚಾಗಿ ಹರಿಸ್ತಾ ಇದ್ದಾರೆ. ಸ್ಕೂಲ್ ಇಂಪ್ರೂವ್ಮೆಂಟ್ ಚೆನ್ನಾಗಿ ಮಾಡ್ತಾ ಇದ್ದಾರೆ, ನಮಗೆಲ್ಲ ಸಂತೋಷ. ಅದೇ ನಮ್ಮ ಸ್ಕೂಲಿಂದ ಇವತ್ತು ವಿಜಯ್ ಕುಮಾರ್ ಅವರು ಸೈನ್ಯಕ್ಕೆ ಹೋಗ್ತಾ ಇದ್ದಾರೆ ಅಂತ ನಮಗೊಂದು ಹೆಮ್ಮೆಯಾದ ಮಾತು. ಇದೇ ಥರ ನಮ್ಮ ಸ್ಕೂಲಲ್ಲಿಂದ ವರ್ಷ ವರ್ಷ ನಮ್ಮೂರಿಂದ ಒಬ್ಬರು ವರ್ಷಕ್ಕೊಬ್ರು ಹೋದ್ರೆ ನಮ್ಮನ್ನ ಒಳ್ಳೇದೇ. ಆದರೆ ಹೋಗೋಕ್ಕಾಗೋದಿಲ್ಲ, ಕಾರಣಾಂತರದಿಂದ ಹೋಗೋಕ್ಕಾಗೋದಿಲ್ಲ. ವಿಜಯ್ ಕುಮಾರ್ ಹೋಗೋದಕ್ಕೆ ಅವ್ರ ತಂದೆ ತಾಯಿಗೂ ಮತ್ತು ವಿಜಯ್ ಕುಮಾರ್ಗೆ ನನ್ನ ಕಡೆಯಿಂದ ಧನ್ಯವಾದಗಳು ತಿಳಿಸ್ತೇನೆ. ಅವ್ರು ಏನೇ ಆಗಲಿ, ಇವು ತರಬೇತಿ ಮುಗಿಸ್ಕೊಂಡು ತರಬೇತಿ ಒಂದು ಮುಗಿಸ್ಕೊಂಡಿದ್ದಾರೆ ಅಂದರೆ ಅವರು ರಾಜರೇ. ತರಬೇತಿಯಲ್ಲಿ ಏನೇ ಕಷ್ಟ ಬರಲಿ ಸಾಧನೆ ಮಾಡಬೇಕು. ಸಾಧನೆ ಮಾಡಿದಾನ ಅಂದರೆ ಎಜುಕೇಷನ್ ಇದೆ, ಕಂಪ್ಯೂಟ್ರ್ ಇದೆ, ಎಲ್ಲ ಇದೆ. ಈಗಿನ ಕಾಲದಲ್ಲಿ ಅವ್ನ ಆಫೀಸ್ ಆಫೀಸರ್ ಆಗೋಕ್ಕೆ ಅತಿ ಹೆಚ್ಚು ಸಾಧ್ಯತೆಗಳಿವೆ. ಮುಂಚೆ ಮುಂಚೆ ಏನಿಲ್ಲ, ನಾವೆಲ್ಲ ಎಸ್ ಎಲ್ ಸಿ ಮೇಲೆ ಹೋಗಿದ್ದು, ನಮ್ಗೆ ಯಾವುದೇ ಕಂಪ್ಯೂಟ್ರ್ ಇರಲಿಲ್ಲ, ನಮ್ಗೆ ಇನ್ನೊಂದು ಇರಲಿಲ್ಲ, ಏನಿಲ್ಲ, ನಾವಾಗಿ ದುಡಿಬೇಕಾಗಿತ್ತು. ಇವಾಗ ಅವನ ಎಜುಕೇಷನ್ ಇದೆ, ಎಜುಕೇಷನ್ ಇರೋದ್ರಿಂದ ಆರಾಮಾಗಿ ಆಫೀಸರ್ ಆಗ್ಬೋದು. ಒಂದು ಟ್ರೈನಿಂಗ್ ಮುಗಿದ ತಕ್ಷಣ ತಿರ್ಗಿ ಮತ್ತೆ ಇದು ಕೊಡ್ತಾರೆ, ಎಕ್ಸಾಮ್ ಕೊಡ್ತಾರೆ, ನೀವು ಯಾರನ್ನ ಹೋಗಂಗಿದ್ರೆ ಹೇಳ್ರಪ್ಪ ಅಂತ. ಆ ಎಕ್ಸಾಮಲ್ಲಿ ಪಾಸ್ ಆಗಿಬಿಟ್ರೆ ಅವ್ನು ಆಫೀಸರ್ ಆಗ್ತಾನೆ. ಆಫೀಸರ್ ಆದಾಗ ನಮ್ಮೂರಿನ ನಮ್ಮ ಸುತ್ತಮುತ್ತ ಜನಗಳ ಹುಡುಗರನ್ನೆಲ್ಲ ಕರ್ಕೊಳ್ಳೋಕ್ಕೆ ಕರ್ಕೊಳ್ಳೋಕೆ ಒಂದು ಸಾಧ್ಯತೆ ಆಗ್ತದೆ, ಬರ್ರಪ್ಪ ಅಂತ. ಆ ಥರ ಮಾಡೋದಕ್ಕೆ ನಮಗೆ ಇವತ್ತು ವಿಜಯ್ ಕುಮಾರ್ ಮತ್ತು ವಿಜಯ್ ಕುಮಾರ್ ತಂದೆ ತಾಯಿಯವರಿಗೆ ಫಸ್ಟ್ ಧನ್ಯವಾದ ಹೇಳ್ಬೇಕು. ಯಾಕಂದರೆ ಅವರು ಸೈನ್ಯಕ್ಕೆ ಕಳಿಸೋಕ್ಕೆ ಅವರು ರೆಡಿಯಾಗಿದ್ದು ಮಾಡಿದಾರಲ್ಲ, ಅವ್ರಿಗೊಂದು ನಮ್ಮ ಕಡೆಯಿಂದ ಧನ್ಯವಾದ ಮಾಡಬೇಕು. ಯಾಕಂದರೆ ನಾವು ಯಾರೂ ಕೆಲವೊಂದು ತಂದೆ ತಾಯಿಗಳು ಹೇಳ್ತಾರೆ ಹೋಗೋದೇ ಬೇಡ ಅಂತಾರೆ. ಆದರೆ ಇವತ್ತು ಅವ್ರ ತಂದೆ ತಾಯಿಗಳಿಗೂ ಮತ್ತು ನಮ್ಮ ಶಾಲೆಯ ಗುರುಗಳಾಗಂತ ಇವರಿಗೆ ಅವ್ರಿಗೆ ವಿದ್ಯೆ ಕಲಿಸ್ತಕ್ಕಂಥ ಗುರುಗಳಿಗೆ ಇವತ್ತು ನಾವು ಧನ್ಯವಾದ ತಿಳಿಸುತ್ತಾ ನಮ್ಮ ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತೀವಿ.
ದೊಡ್ಡದು. ಬನ್ನಿ, ಈ ಕಡೆ ಬನ್ನಿ ಸರ್. ಇದೆ ಹೌದು, ಈ ಸರ್ ಕೊಡಿ ಸರ್, ಸರ್ವರ್ ಕೊಡಿ, ಸರ್ವರ್ ಬನ್ನಿ ಸರ್. ಆಮೇಲೆ
ಎಲ್ಲಿ?
ಸರ್, ಶ್ರೀನಿವಾಸ್ ಸರ್ ಬನ್ನಿ.
చెప్పాలి ಹೊಡಿರೋ.
ಬಾ ಲಘು ಸರ್, ದಾರಿ.
ಬನ್ನಿ ಮೇಡಮ್.
ರಾಮ ಮಿಟ್ಲ.
ಅಂದ್ರೆ ಒಂಚೂರು.
ಬನ್ನಿ ಬನ್ನಿ.